ಪ್ರತಾಪ, ಪ್ರತಾಪ, ಅಲ್ಲಿಂದ ಇಲ್ಲಿವರೆಗೂ ವಿಚಾರಿಸುತ್ತಾ ಬಂದರು ಬಂದೊದಗಿದ ಈ ಸಮಸ್ಯೆಗೆ ಪರಿಹಾರನೇ ಸಿಗಲಿಲ್ಲ. ಏನ್ ಮಾಡೋದು ಅಂತ ನೀನೇ ಹೇಳು ಪ್ರತಾಪ.
ಗೌಡ್ರೆ, ಹೇಳೋದೇನ್ ಬಿಡ್ರಿ, ನೀವು ಮನಸ್ಸು ಮಾಡಿದ್ರೆ ಸಮಸ್ಯೆ ಸಮಸ್ಯೆಯಾಗಿ ಉಳಿತಿರ್ಲಿಲ್ಲ. ಹತ್ತೂರಿನ ಒಡೆಯರಾದ ನೀವು ಕೇವಲ ನಿಮ್ಮ ಮಗಳಿಟ್ಟ ಆಣೆಗೆ ಸೋತು ಬಿಟ್ರಲ್ಲ. ನೀವು ಒಪ್ಪಿಗೆ ಕೊಟ್ಟಿದ್ರೆ ಅವರಿಬ್ಬರ ರುಂಡವನ್ನು ಚಂಡಾಡಿ ಬಿಡುತ್ತಿದ್ದೆ. ಆಗ ತೀರ್ತಿತ್ತು ನಿಮ್ಮ ಸಮಸ್ಯೆಗೆ ಪರಿಹಾರ.
ಹೌದ್ರಿ ಗೌಡ್ರ, ಪ್ರತಾಪ್ ಸಾವ್ಕರ್ ಅಂದಂಗ ಆ ನನ್ನ ಮಕ್ಕಳನ್ನ ಅಲ್ಲೇ ಮುಗಿಸ್ಬಿಟ್ಟಿದ್ರ ಚಟ ಕಟ್ಟಿ ಬಿಡ್ತಿದ್ದೀವ್ರಿ ಅವ್ರನ್ನ, ಚಟನ ಕಟ್ಟಿ ಬಿಡ್ತಿದ್ದೀವಿ ನೋಡವತ್ತು.
ಹೌದಲೇ ಕಾಡ್ಯ, ನಿನ್ನ ಮಾತು ಕರೆ ಐತಿ. ಆದ್ರ ನನ್ನ ಮಗಳು ಆಣೆ ಇಟ್ಟಿದ್ಯಾರ್ದು? ಅವಳ ತಾಯಿದು, ಅಂದ್ರ ನನ್ನ ಅರ್ಧಾಂಗಿಣಿದು. ಸಾಮಾನ್ಯ ಪ್ರೀತಿ ಮಾಡಿಲ್ಲಲೇ ಕಾಡ್ಯ ಅವಳನ್ನ, ನನ್ನ ಜೀವಕ್ಕೆ ಅಂತ ಹೆಚ್ಚು ಪ್ರೀತಿ ಮಾಡಿದ್ದೆ. ಕಳ್ಕೊಂಡಲೇ ಕಾಡ್ಯ, ಕಳ್ಕೊಂಡೆ. ಪ್ರತಾಪ, ಆ ನನ್ನ ಮಗಳು ಯಾವುದಾದ್ರೂ ದೇವರಾಣೆ ಇಟ್ಟಿದ್ರ ನಾನು ಬಗ್ತಾ ಇರ್ಲಿಲ್ಲ. ಆದ್ರ ಅವನು ನನ್ನ ಮಗಳು ಬಹಳ ಶಾಣಕಿ, ತನ್ನ ತಾಯಿ ಆಣೆ ಇಟ್ಟು ನನ್ನ ಸಿಟ್ನ ಸಾಯಿಸ್ಬಿಟ್ಟಾಳ ನೋಡು. ಪ್ರತಾಪ, ಕಾಡ್ಯ, ಈಗರ ಏನಾಗೈತಿ? ಒಟ್ಟಿನ ಮೇಲೆ ಆ ಮನೆತನದ ಮೇಲೆ ನನ್ನ ದ್ವೇಷದ ಜ್ವಾಲೆ ಆಡಕಬೇಕು. ಪ್ರತಾಪ, ಇದಕ್ಕೊಂದು ಉಪಾಯ ಮಾಡು. ಆ ಮನೆಯಿಂದ ನನ್ನ ಮಗಳನ್ನು ಬಿಡಿಸಿ ತಂದು ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ, ಹೋಗು. ಕೇವಲ ಈ ಗೌಡನ ಮ್ಯಾನೇಜರ್ ಆದ ನಿನ್ನನ್ನು ಗೌಡನ ಅಳಿಯ ಅಂತ ಊರಾಗಿನ ಜನ ಗೌರವದಿಂದ ಕರೀಬೇಕು. ಹಂಗ ಮಾಡೋ ಕೆಲ್ಸ ನಂದು, ಆ ದ್ರೋಹಿಗಳ ಸೊಕ್ಕಡಗಿಸೋ ಕೆಲ್ಸ ನಿಂದು. ಏನಂತೀಯ?
ಅನ್ನೋದಿನ್ನೇನೈತ್ರಿ? ನಾನಂದುಕೊಂಡ ಪ್ರಥಮ ಅಧ್ಯಾಯದ ಅಂಕವೇ ಅನಾವರಣಗೊಂಡಾಗ ನಾ ಬಯಸಿದ ವಸ್ತು ನನಗೆ ಸೇರುತ್ತದೆ ಅಂದ ಮೇಲೆ ನನ್ನ ಪ್ರಾಣ ಹೋದರೂ ಎದುರುವುದಿಲ್ಲ.
ದಮ್ಮೈತಿ ಅಂತ ಧೈರ್ಯದಿಂದ ಮೆರೆಯುತ್ತಿರುವ ಆ ಅಣ್ಣ ತಮ್ಮಂದಿರ ಸೊಕ್ಕನ್ನು ಅಡಗಿಸಿ ಧೀರನ ಹೆಂಡತಿ ಎಂದು ಸೊಕ್ಕೇರಿಸಿಕೊಂಡ ಆ ನಿಮ್ಮ ಮಗಳ ಸೊಕ್ಕನ್ನು ಮುರಿದು ಅವಳ ಕೂದಲಿಗೆ ಕೊಂಕಾಗದಂತೆ ವಿಷದ ಬೀಜವನ್ನು ಬಿತ್ತಿ ಮರಳಿ ಮತ್ತೆ ಮಗಳನ್ನು ಬಂದು ಸೇರಿಸದಿದ್ದರೆ ಈ ಪ್ರತಾಪನ ಪ್ರತಾಪಕ್ಕೆ ಪ್ರತಾಪ ಅನ್ನೋ ಹೆಸರೇಕೆ?
ಶಬ್ಬಾಷ್ ಪ್ರತಾಪ, ಶಬ್ಬಾಷ್! ಇಷ್ಟೊಂದು ಗಟ್ಟಿ ಮನಸ್ಸು ಮಾಡಿ ದಿಟ್ಟ ಹೆಜ್ಜೆ ಇಟ್ರೆ ಸಾಕು, ಆ ನನ್ನ ಮಕ್ಕಳಿಗೆ ಪೆಟ್ಟು ಬೀಳುವುದು ಗ್ಯಾರಂಟಿ. ಪ್ರತಾಪ, ಇನ್ನೊಂದು ವಿಷಯ, ಆ ಜಗದೀಶ ಸಂಗಮೇಶನಿಗೆ ಸೋದರ ಮಾವನೊಬ್ಬನಿದ್ದಾನೆ. ಏ, ಅವನಿಗೆ ಒಂದು ಚಂದುಳ್ಳೆ ಚೆಲುವೆ ಹೆಣ್ಣೈತಿ.
ಅಲ್ಲೇ ಹಿಡ್ದಾರಮ್ಮ ಗೌಡ್ರ, ನಮ್ ಗೌಡ್ರ. ಅಲ್ಲೇ ಗೌಡ್ರೆ, ಗಿರಿಜಾ ಚಂದುಳ ಚಲವೇ ಹೆಣ್ಣು ಅಷ್ಟೇ ಅಲ್ರಿ, ಹದಿ ಹರಿಯದ ಹುಡುಗರ ಮನಸ್ಸು ಕದಿಯುವ ಮಾಯದ ಹಕ್ಕಿ ಗೌಡ್ರಿ ಅವಳು, ಮಾಯದ ಹಕ್ಕಿ.
ವದಲ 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 ಬೊಮ್ಮಾಯಿ, ಲೇ ಕಾಡ್ಯಾ, ಲೇ ಲೇ ಲೇ, ಆ ಮಾಯದ ಹಕ್ಕಿಯನ್ನು ನಾನು ಒಮ್ಮೆ ಆದರೂ ಬೇಟೆ ಆಡಬೇಕಲೇ.
ಲೇ ಪ್ರತಾಪ, ಆ ಮಾಯದ ಜಿಂಕೆ ನನಗೆ ಸೇರಿದ್ದು. ನೀನೇನಾದ್ರೂ ನನ್ನ ಆಸೆಗೆ ಅಡ್ಡ ಬಂದ್ರೆ?
ಆಹಾ, ಇರಲಿ ಇರಲಿ, ಆ ಮಾಯದ ಜಿಂಕೆಯನ್ನು ಬೇಟೆ ಆಡಿ ತಂದೊಪ್ಪಿಸುವ ಜವಾಬ್ದಾರಿ ನನಗಿರಲಿ ಗೌಡ್ರೆ.
ಆಯ್ತು ಪ್ರತಾಪ, ನಡಿ ಕಾಡ ಮನೆಗೆ ಹೋಗೋಣ. ಪ್ರತಾಪ, ನಾನು ಹೇಳಿದ ಕಾರ್ಯ ಕೈಗೂಡಲೇಬೇಕು. ಬರ್ತೀನಿ, ಗುಡ್ ಲಕ್.
ಆಯ್ತು ಗೌಡ್ರೆ. ನಾಗೇಗೌಡ, ಇನ್ನು ಶುರುವಾಯ್ತು ನಿನ್ನ ಬಾಳ ಪುಟದ ಮೇಲಿನ ಈ ಪ್ರತಾಪನ ಚದರಂಗದ ಆಟ.
ಗೌರಿ, ಲೇ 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 ಗೌರಿ, ನಾ ಬಯಸಿ ಬಂದ ಅರಗಿಣಿ ನೀನು. ಆ ಜಗದೀಶನ ಸೊತ್ತಾದೆಯಾ? ನಿನ್ನನ್ನು ಒಮ್ಮೆ ಆದರೂ ಅಪ್ಪಿ ಮುದ್ದಾಡದಿದ್ರೆ ಈ ಪ್ರತಾಪನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ಚಂದ ಚಂದ ಚಂದ, ಗೌರಿಯ ಕುಡಿ ನೋಟವೇ ಬಲು ಚಂದ, ಹುಣ್ಣಿಮೆಯ ಚಂದ್ರ ಬಲು ಚಂದ, ಬಾನಿನಿಂದ ದರಗಿಳಿದು ಬಂದರೆ ಇನ್ನೂ ಚಂದ. ಮನ ಉಲ್ಲಾಸಿನಿ ವೈಯಾರದ ಬಾಮಿನಿ, ಕಾಮಿನಿ ಮೃದು ಭಾಷಿನಿ, ನನ್ನ ಹೃದಯವನ್ನೇ ಕದ್ದ ಸುಭಾಷಿನಿ, ಅವಳೇ ಅವಳೇ ಗಜಗಾಮಿನಿ ಗೌರಿ. ಗೌರಿ, ಯಾವ ಕವಿ ಶೃಂಗಾರ ಕಲ್ಪನೆಯೋ, ಜಗದ ಚೆಲುವೆ ಹೆಣ್ಣಾಗಿ ಬಂದ ತೆರೆಯೋ. ಗೌರಿ, ನೀನೇ ನನ್ನ ಪ್ರಣಯಾನಂದದ ಕಣಿ, ನೀನೇ ನನ್ನ ಮುದ್ದಿನ ಗಿಣಿ. ಗೌರಿ, ನಿನ್ನನ್ನು ನಾನು ಒಮ್ಮೆ ಆದ್ರೂ ಅಪ್ಪಿ ಆಲಂಗಿಸಿದ್ರೆ ಈ ಪ್ರತಾಪನ ಮನದಲ್ಲಿ ಅಡಗಿ ಕುಳಿತು ಏ ಏ ಕೋತ ಕೋತನೆ ಕುದಿಯುತ್ತಿರುವ ಕಾಮ ಜ್ವಾಲೆಯನ್ನು ಗೌರಿಯಿಂದಲೇ ನಂದಿಸಿಕೊಳ್ಳದ ಹೊರತು ಬಿಟ್ಟೇನಾ? ನೆಮ್ಮದಿ ಇಲ್ಲ ಈ ಪ್ರತಾಪನ ಬಾಳಲ್ಲಿ. ಲೇ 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 ಗೌರಿ.
ಓಹೋ, ಇದೇನು ಗೃಹಲಕ್ಷ್ಮಿಯವರು ಮನೆಯ ದೇವರ ಪೂಜೆಯಲ್ಲಿ ಮಗ್ನವಾದಂತೆ ತೋರುತ್ತೆ.
ಏನಾಯ್ತು ರೀ?
ಅಂತೂ ಬೇಗನೆ ಪೂಜೆ ಮುಗಿಸೇ ಬಿಟ್ಟೇನು. ಅದು ಈಗ ಎಷ್ಟು ಬೇಗ ಎದ್ದು ಬಂದಿ?
ಸಾಕು ಸುಮ್ಮನೆ ಬಿಡ್ರಿ, ಏನು ಮಾತನಾಡ್ತಾ ಇದ್ರಾ? ನೀ ನಿದ್ದೆ ಮಾಡೋದಕ್ಕೆ ಬಿಟ್ರೆ ತಾನೇ ನಾನು ನಿದ್ದೆ ಮಾಡಿ ಎದ್ದು ಬರುವುದು.
ಅಂದ್ರೆ ನೀನು ನಿದ್ದೆನೇ ಮಾಡಿಲ್ವೇನು?
ಅಲ್ಲ ರೀ, ಏನಿತ್ರ ಕೇಳಿದ್ರಿ? ಬೆಳಗತನ ಬರೇ ಮಾತು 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 ಮಾತಾಡ್ತಾನೆ ಇರ್ತೀರಾ.
ಕೇಳಿ ಕೇಳಿ ಸಾಕಾಗಿ ಹೋಯ್ತು.
ರೀ, ಸಾಕೋಗಂತ ಮಾತು ನೀವೇನು ಮಾತಾಡಿಲ್ಲ ರೀ. ಈ ನಿಮ್ಮ ಮುತ್ತಿನಂತ ಮಾತು ಕೇಳಿದ್ರಿ ಇನ್ನೂ ಮಾತು ಕೇಳ್ಬೇಕಂತ ಅನಿಸ್ತದೆ ಈ ನನ್ನ ಮನಸ್ಸು.
ಅಂದರೆ ನಾನು ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಮಾತಾಡ್ತೇನೆ ನಾನು.
ಓಹೋ, ಅಷ್ಟು ಗೊತ್ತಿಲ್ಲ ಅಂತ ಕಾಣುತ್ತೆ ತುಂಟನಿಗೆ. ಬಿಡ್ರಿ, ನನಗೆ ಮನೆಯಲ್ಲಿ ಕೆಲಸ ಇದೆ.
ಏ ಬಾರೆಯಲ್ಲಿ ಇದೇನು ಮನೆಯ ಕೆಲಸದಲ್ಲಿ ಗಮನ ಹರಿಸಿದ್ಯಾ ಅಂತ ಕಾಣುತ್ತೆ.
ಹೌದ್ರಿ, ಮನೆಯಲ್ಲಿ ನನಗೆ ತುಂಬ ಕೆಲಸ ಇದೆ, ಅದನ್ನೆಲ್ಲ ಕೆಲಸ ಮಾಡ್ಬೇಕಲ್ಲ
ಓ ಈಗಲೇ
ರೀ. ನೋಡಿ, ಪೈಲ ನಾ ಇರ್ತಿದ್ದಿಲ್ಲ, ಮಲಗ್ತಿದ್ರಿ. ಈಗ ನಾನು ಬಂದಿದ್ದೀನಲ್ಲ, ನಿಮಗೆ ಹಾಗಿರೋದಕ್ಕೆ ನಾನು ಬಿಡುವುದಿಲ್ಲ. ನೋಡಿ, ನಿಮ್ಮ ಮುದ್ದು ತಮ್ಮ ಇದ್ದಾನಲ್ಲ ನಿದ್ದಿ ಭಕರ, ಇನ್ನೇ ಅವನು ಹಾಗೆ ಮಲ್ಲಿಗೆ ಬಿಟ್ಟಿದ್ದಾನೆ ಅಲ್ಲ ರೀ. ಅವನು ಎಬ್ಬಿಸಿ ಬರ್ತಂತ ಹೇಳ್ರಿ.
ಬೇಡ ಬಾರಲ್ಲಿ, ಅವನನ್ನು ಈಗಲೇ ಎಬ್ಸೋದು ಬೇಡ.
ಹಾ, ಯಾಕ್ರಿ?
ಪದ ಹಾಡಾಯ್ತು.
ಹಾಡೈತ್ರಿ, ಆಯ್ತ್ರಿ.
ಓಹೋ ಮಾವ, ಇದೇನು ಗಿರಿಜನ್ನು ಕರೆದುಕೊಂಡು ಎಷ್ಟು ಬೇಗನೆ ಬಂದು ಬಿಟ್ಟಿದ್ದೀರಿ?
ಬರ್ಬೇಕಲ್ಲಪ್ಪ, ಬರ್ಬೇಕು ಜಗದೀಶ. ಹೆಣ್ಣು ಹೆತ್ತ ಚಿಂತೆ ಮತ್ತಷ್ಟು ನನ್ನ ಕಾಡುತ್ತಿದೆ. ಬೇರೆ ದಾರಿ ಕಾಣದೆ ನಿನ್ನ ಮನೆ ಕಡೆ ಪಾದ ಬೆಳೆಸಿದೆ. ಯಾಕೋ ಜಗದೀಶ ಹೀಗೇಕೆ ಮಾಡಿದೆ? ನನ್ನ ಮಗಳು ಗಿರಿಜೆ ತಾಯಿ ಸತ್ತ ತಬಲಿ ಪ್ರೌಢವ್ಯವಸ್ಥೆಗೆ ಕಾಲಿಸಿದ್ದಾಳೆ. ಬೆಳೆದಿಂತ ಮದುವೆ ಮಾಡಿ ಮಗಳ ಚಿಂತೆ ನನ್ನ ಮನಸ್ಸಿಗೆ ಮುತ್ತಿಗೆ ಹಾಕಿದೆ. ನಿನಗೆ ಕೊಟ್ಟು ಮದುವೆ ಮಾಡಿ ನನ್ನ ಭಾರ ಇಳಿಸಿಕೊಳ್ಳಬೇಕೆಂತಿದ್ದೆ. ಆದರೆ ನೀನು.
ಓಹೋ, ಈಗ ವಿಷಯ ನೋಡಿ ಮಾವ, ನಿನ್ನ ಮಗಳು ನನಗೆ ಚಿಕ್ಕ ಸೊಸೆ ಅಂದ ಮೇಲೆ ನನಗೆ ನನ್ನ ತಮ್ಮನ ಹೆಂಡತಿ ಆಗಬೇಕಾದವಳು. ಈ ನಿರ್ಧಾರ ಮಾಡಿ ನಾನು ಗೌರಿಯನ್ನು ಪ್ರೀತಿಸಿ ಮದುವೆಯಾಗಿದ್ದು ಮಾವ.
ಅಂದ್ರೆ ನನ್ನ ಮಗಳು ಈ ಮನೆ ಸೊಸೆ ಆಗೋದು ಖಂಡಿತ ಅನ್ನು?
ಹೌದು. ಮತ್ತೆ
ಸಾಧ್ಯವಿಲ್ಲ. ಯಾಕೆಂದ್ರೆ ಸಂಗಮೇಶನ್ನು ಗುರಿ ಮಿಟ್ಟಬೇಕು, ಮಿಲಿಟರಿ ಸೇರಿ ದೇಶ ಸೇವೆ ಮಾಡಬೇಕಂತ ಏನೇನೋ ಕನಸು ಕಟ್ಟಿದ್ದಾನೆ. ಅಂಥದ್ರಲ್ಲಿ ಹೇಗಪ್ಪ ನನ್ನ ಮಗಳಿಗೆ ಕರಿಮಣಿ ಸಾರ ಕಟ್ಟಲು ಒಪ್ಪುತ್ತಾನೆ?
ಯಾಕೆ ಒಪ್ಪುದಿಲ್ಲ ಮಾವ? ನಾವಿಬ್ಬರು ಅಣ್ಣ ತಮ್ಮಂದಿರು ಈ ವಿಚಾರ ಮಾಡೇ ಬಿಟ್ಟಿದ್ದೇವೆ. ತಾಯಿ ಸತ್ತ ತಂಗಿಯ ಮಕ್ಕಳನ್ನು ನಿನ್ನ ಮಕ್ಕಳಂತೆ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದೀಯ. ಮೇಲಾಗಿ ತಾಯಿ ಸತ್ತ ಮಗಳು ಗಿರಿಜೆ, ಸೋದರ ಸೊಸೆ ಕೂಡ. ಅವಳಿಗೆ ಬಾಳು ಕೊಡುವುದು ಆಗುವುದಿಲ್ಲ ಎಂದರೆ ಹೇಗೆ? ಇನ್ನು ನೀವೇ ನಿಮ್ಮ ಮಗಳನ್ನು ಕೊಡಲು ಮನಸ್ಸು ಮಾಡಿದ್ದೀರೋ ಇಲ್ಲವೋ?
ಅಯ್ಯೋ, ಹಾಗೆನ್ನ ಬೇಡಪ್ಪ. ದೊಡ್ಡ ಸಮಸ್ಯೆಯ ಭಾರ ಹೊತ್ತು ಭಿಕ್ಷೆಗೆ ಬಂದ ನನಗೆ ಕೇಳುವುದಕ್ಕಿಂತ ಮೊದಲು ನೀಡಿಬಿಟ್ಟಿದ್ದೀರಾ. ನೀವಿಬ್ಬರು ನೀತಿವಂತರು, ವಿದ್ಯಾವಂತರಪ್ಪ.
ಅದಿರಲಿ ಮಾವ, ಯಾಕೋ ಈ ಚಿನಕುರಳಿ ಮೌನವಾಗಿ ನಿಂತಿದ್ದಾಳೆ? ಇವಳನ್ನು ಒಂದು ಮಾತು ಕೇಳಿ ನಿರ್ಧಾರ ಮಾಡಿಬಿಡ್ರಿ.
ನಾವೇನು ನಿರ್ಧಾರ ಮಾಡುವುದು? ನಿನ್ನ ಸೊಸೆ ಕೇಳೋದು ನಿನಗೆ ಅಧಿಕಾರವಿಲ್ಲವನು? ಕೇಳಿ ನೋಡು.
ಓ ಹೌದಲ್ಲ, ನಾನೇ ಕೇಳ್ತೀನಿ. ಏನೇ ಚಿನಕುರಳಿ, ನನ್ನನ್ನು ಮದುವೆ ಆಗ್ತೀಯಾ?
ಆಗೋದಿಲ್ಲ.
ಯಾಕಮ್ಮ ಹೀಗಂತೀಯ?
ಮಾವ, ಒತ್ತಾಯ ಮಾಡಬೇಡಿ, ಮನಸ್ಸಿದ್ರೆ ಮಾತ್ರ ಮದುವೆ, ಅದನ್ನು ಬಿಟ್ಟು ಒತ್ತಾಯ ಮಾಡಿ.
ಒತ್ತಾಯ ಮಾಡುವ ಪ್ರಸಂಗ ಆದ್ರೂ ಏನಿದೆ, ಒತ್ತಾಯ ಮಾಡೋ ಅವಶ್ಯಕತೆನೂ ಇಲ್ಲ. ಯಾಕಂದ್ರೆ ಸಂಗಮೇಶ್ ಮಾವ ಮದ್ವೆ ಆಗ್ತೀಯಾ ಅಂತ ಕೇಳಿದ್ರು ಆಗೋದಿಲ್ಲ ಅಂದೆ ಅಷ್ಟೇ.
ಹೌದು, ಯಾಕೆ ಅಂತ ಕೇಳಬೇಕಾಗಿದ್ದು ನಮ್ಮ ಧರ್ಮ.
ಹಾ, ನಾನೇ ಕೇಳ್ತೀನಿ ಹೇಳು, ನನ್ನನ್ನು ಏಕೆ ಮದುವೆ ಆಗುವುದಿಲ್ಲ?
ಯಾಕಂದ್ರೆ ನೀವು ನನ್ನನ್ನು ಮದ್ವೆ ಆಗ್ತೀನಿ ಅಂತ ಬಂದಾಗ ನಾನೇಕೆ ನಿಮ್ಮನ್ನು ಮದ್ವೆ ಆಗ್ತೀನಿ ಅಂತ ಹೇಳ್ಬೇಕು ಹೇಳಿ ನೋಡಿನಿ. ಅಂದ್ರೆ ನೀವೇ ನನ್ನನ್ನು ಮದ್ವೆ ಆಗುವಾಗ ನಾನು ನಿಮ್ಮನ್ನು ಮದ್ವೆ ಆಗ್ತೀನಿ ಅಂತ ಅರ್ಥ ತಾನೇ, ಅಷ್ಟೇ.
ಎಲ್ಲ ಕಳ್ಳಿ, ನೋಡಿದ ರಾಮವ, ನಿನ್ನ ಮಗಳು ಎಲ್ಲರನ್ನು ಹೇಗೆ ದಿಗಿಲು ಬಡಿಸಿದಳೆಂದು.
ಹೌದಪ್ಪ, ನಾನು ಬಹಳ ಹೆದರಿದ್ದೆ. ಎಷ್ಟೇ ಆಗಲಿ ಅವಳು ನಿಮ್ಮ ಸೊಸೆ ನೋಡು, ಮಾವಂದಿರಷ್ಟೇ ಅವಳಿಗೂ ಬುದ್ಧಿವಂತಿಕೆ ಇದೆ.
ತಡಿ, ಅವಳಿಗೆ ಬುದ್ಧಿ ಕಲಿಸಿ ಬರ್ತೀನಿ.
ಅದಿರಲೇ ಸಂಗಮೇಶ, ಮಾವ ಬಂದಿದ್ದಾನೆ, ಹೊರಗೆ ಬಾ ಅಂತ ಹೇಳು ನಿನ್ನ ಅತ್ತಿಗೆಗೆ. ಮತ್ತೇನು ಮಾವ ಕೊರತೆ?
ಅದೇ ಇರಲಿ ಜಗದೀಶ, ಆದರೂ ನೀನು ಮೊದಲು ದೊಡ್ಡ ಸಾಹಸ ಮಾಡಿದ್ದೇ ಬಿಡು. ಮೊದಲೇ ದುರಾಂಕಾರಿ ಗೌಡ ನಿನಗೇನಾದರೂ ತೊಂದರೆ ಮಾಡಿದರೆ?
ಮಾಡಲಿ, ಅದೇನು ತೊಂದರೆ ಮಾಡ್ತಾನೋ ಮಾಡಲಿ, ನಾವು ಗಟ್ಟಿಯಾಗೇ ಇದ್ದೇವೆ. ಏನು ಮಾಡಲಿ ಮಾವ, ಗೌರಿ ನನ್ನನ್ನು ತುಂಬ ಪ್ರೀತಿಸಿದ್ದಳು. ಅವಳ ಪ್ರೀತಿಗೆ ನಾನು ಮನಸೋತು ಈ ಕೆಲಸಕ್ಕೆ ಧೈರ್ಯ ತುಂಬಿಕೊಳ್ಳಲೇಬೇಕಾಯಿತು. ನಿನಗೆ ಈ ವಿಷಯ ತಿಳಿಸಿದರೆ ಆ ದುಷ್ಟರ ಸವಸ ಬೇಡ ಅಂತ ಹೇಳಿಬಿಡ್ತೀಯ ಅಂತ. ಅದಕ್ಕೆ
ಏನಪ್ಪ, ನಾನು ಬೇಡ ಅಂತ ಹೇಳ್ತಿದ್ನೋ ಇಲ್ಲ ಕೇಳ್ತಿದ್ನೋ ಇಲ್ಲ, ಅದೆಲ್ಲ ಮುಗಿದು ಹೋದ ಕತೆ. ಆ ದೈವ ನಿಮ್ಮಿಬ್ಬರನ್ನು ಕೂಡಿಸಿದೆ, ಅದಕ್ಕೆ ಆ ದೇವರ ಪ್ರೇರಣೆ ಯುದ್ಧ ಇದೆ. ಮಧ್ಯದಲ್ಲಿ ಬೇಡವೆನ್ನಲು ನಾನ್ಯಾರು ಅವರಪ್ಪನ್ಯಾರು? ಹಳೆ ಅಕ್ಕಿ ಕೂಡಿದರೆ ಹರಿದಿರಲೇಬೇಕಿಲ್ಲ ಅನ್ನೋ ಮಾತು ಈಗ ಸತ್ಯವಾಯಿತು. ಅದಕ್ಕೆ ನೋಡು, ಸ್ವಲ್ಪ ಹೊತ್ತಿನ ಮುಂಚೆ ಗಿರಿಯ ಚಿಂತೆ ನನ್ನ ಕಾಡುತ್ತಿತ್ತು, ಅದು ಆ ಭಗವಂತನ ದಯೆಯಿಂದ ಮಾಯವಾಯಿತು. ಏನಾಗಲಿ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಮುನ್ನಡೆ, ಮುಂದೆಲ್ಲ ಆ ದೇವರ ಇಚ್ಛೆ.
ಅಪ್ಪ, ಈ ನಿನ್ನ ಮಗಳಿಗೆ ಆಶೀರ್ವಾದ ಮಾಡಪ್ಪ.
ಏನಮ್ಮ, ನಾನು ನಿಮ್ಮ ಅಪ್ಪನೇ?
ಹೌದು, ಮತ್ತೆ ಹೆತ್ತಪ್ಪನಂತೂ ಕೈ ಬಿಟ್ಟ ಅಂತಾಗ ನೀವೇ ನನಗೆ ಅಪ್ಪಲ್ಲವೇನು? ನೋಡಿ, ಗಿರ್ಜಾ ಒಬ್ಳೇ ನಿಮಗೆ ಮಗಳಲ್ಲ, ನಾನು ನಿಮ್ಮ ಹಿರಿ ಮಗಳಂತ ತಿಳಿದುಕೊಳ್ಳಿ. ಆದಷ್ಟು ಬೇಗ ಗಿರ್ಜಾ ಓದು ಮುಗಿದು ಈ ಮನೆ ಸೊಸೆಯಾಗಿ ಬರಲಿ ಅಂತ ನಾನಾದ್ರೂ ಆ ದೇವ್ರ ಹತ್ರ ಮತ್ತೊಮ್ಮೆ ಬೇಡಿಕೊಳ್ತೀನಿ ಅಪ್ಪ.
ಅಯ್ಯೋ ಅತ್ತಿಗೆ, ಆದಷ್ಟು ಬೇಗ ಅಲ್ಲ, ನನಗೆ ನೌಕರಿ ಸಿಕ್ಕ ಮೇಲೆ ಅನ್ನಿ.
ನಿಮ್ಮ ನೌಕರಿ ಸಿಕ್ಕ ಮೇಲೇನೆ ನಾವಿಬ್ರು ಮದುವೆ ಆಗೋಣ. ನನ್ನನ್ನು ಈಗಲೇ ಮದುವೆ ಆಗುವಂತ ನಾನೇನೋ ಕಾಲು ಕೆದರಿ ನಿಂತಿಲ್ಲಲ್ಲ.
ನೋಡಿದಿರಾ ಮಾವ, ನಿನ್ನ ಮಗಳಿಗೆ ಎಷ್ಟು ಜಂಬ ಇದೆ ಅಂತ.
ನೋಡ್ರಪ್ಪ, ಈ ವಿಷಯದಾಗ ನನ್ನ ಬಲಿಪಶು ಮಾಡಬೇಡ್ರಿ. ಮಾವ ಸೊಸೆಯರ ಹುಡುಗಾಟಕ್ಕೆ ನಾನು ಯಾಕೆ ತಲೆ ಕೆಡಿಸಬೇಕು? ಅವಳು ನಿನ್ನ ಹೆಂಡತಿ ಅಂದ ಮೇಲೆ ಅವಳ ಜಂಬ ಮುರಿಯ ಕೆಲಸ ನಿನಗೆ ಅಲ್ವೇನೋ ಜಗದೀಶ?
ಹೌದೌದು ಮಾವ, ಇದೇ ಶುಭ ಸಂದರ್ಭದಲ್ಲಿ ಎಲ್ಲರೂ ಸಿಹಿ ಊಟ ಮಾಡಿದ್ರಾಯ್ತು, ನಡ್ರಿ ಹೋಗೋಣ.
ರೀ, ಮನೆಯಲ್ಲಿ ಹುಗ್ಗಿ ಮಾಡಿದ್ದೇನೆ.
ಹೌದಾ?
ಹ್ಞೂ.
ನಡಿ ಹಾಗಾದ್ರೆ ಊಟ ಮಾಡೋಣ.
ನೋಡಿ, ನಿಮ್ಮ ಐದ್ನ ಹೇಗೆ ನಿಂತಿದ್ದಾನೆ. ಬನ್ನಿ, ಆ ನಿದ್ಬಡಿಕೆಗೆ ಹುಗ್ಗಿ ತಿನ್ನಿಸಿ ಆರಾಮಾಗಿ ಮಲ್ಕೋದಕ್ಕೆ ಹೇಳ್ಬೇಕು. ಅಲ್ಲ ರೀ, ಮಾತು ಮಾತಿಗೆ ನಾನು ಬೈತಾನೆ ಇರ್ತಾನ್ರಿ ನಿಮ್ಮ
ಹಂಗೆ ಆಗಲಿ ನಡ್ರಿ.
ಏನ್ರಿ ಹಾಡ್ ಬಂದು ನಾನು ಹೊರಗಡೆ ಕಳೋದು ನೀವು ಹೋಗ್ತಾ ನಿಂತಿದ್ರ? ಬಂದ್ ತಡ್ರಿ ನಿಮ್ನ.